ಭಾಗವಹಿಸಿರ್ತಕ್ಕಂಥ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ, ಪಶುಸಂಗೋಪನೆ ಮತ್ತು ರೇಷ್ಮೆ ಖಾತೆಯ ಸಚಿವರಾದಂಥ ಕೆ ವೆಂಕಟೇಶ್ ಅವರೇ, ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಅವರೇ, ಲೋಕಸಭೆಯ ಸದಸ್ಯರಾದಂಥ ಶ್ರೀ ಸುನೀಲ್ ಬೋಸ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ ಅವರೇ, ಡಾಕ್ಟರ್ ತಿಮ್ಮಯ್ಯ ಅವರೇ, ಮಾಜಿ ಶಾಸಕಿಯಾದಂಥ ಶ್ರೀಮತಿ ಸುನೀತಾ ವೀರಪ್ಪಗೌಡ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಎಲ್ಲ ಗೆಳೆಯರೇ, ಸಮಯ ಸಾಕಷ್ಟಾಗಿದೆ. ಹಾಗಾಗಿ ಹೆಚ್ಚು ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐನೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನ ಏರ್ಪಾಡು ಮಾಡಿದ್ದಾರೆ. ಜೊತೆಗೆ ವಿವಿಧ ಇಲಾಖೆಗಳಿಂದ ಕೊಡ್ತಕ್ಕಂಥ ಸವಲತ್ತುಗಳನ್ನು ಕೂಡ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್ನವರು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟ ಮೇಲೆ ಸಿದ್ದರಾಮಯ್ಯನವರ ಖಜಾನೆ ಖಾಲಿಯಾಗ್ಬಿಟ್ಟದೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ದುಡ್ಡಿಲ್ಲ ಅಂತೇಳಿ ಅಪಪ್ರಚಾರವನ್ನು ಮಾಡ್ತಾರೆ. ಇದು ಈ ಅಪಪ್ರಚಾರ ಶುದ್ಧ ಸುಳ್ಳು ಅಂತ ಹೇಳಿ ಇವತ್ತು ಏನು ಕಾರ್ಯಕ್ರಮ ನಡೆದಿದೆ, ನಿನ್ನೆ ಏನು ಹೆಗ್ಗಡದೇವನಕೋಟೆಯಲ್ಲಿ ಕಾರ್ಯಕ್ರಮ ನಡೀತು, ಮೈಸೂರು ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತು, ಇವೆಲ್ಲವೂ ಕೂಡ ಅವರ ಅಪಪ್ರಚಾರವನ್ನು ಸುಳ್ಳಾಗಿಸಿದೆ. ಒಂದು ಕ್ಷೇತ್ರದಲ್ಲಿ ಐನೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳು ಜೊತೆಗೆ ಸವಲತ್ತುಗಳ ವಿತರಣೆ. ಕರ್ನಾಟಕದ ಬಜೆಟ್ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ. ಕರ್ನಾಟಕದ ಬಜೆಟ್ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ. ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ ಮೀಸಲಿಟ್ಟಿದೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿನಲ್ಲಿ ಐವತ್ತಾರು ಸಾವಿರ ಕೋಟಿ ಮಾತ್ರ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚಾಗ್ತದೆ. ಐವತ್ತಾರು ಸಾವಿರ. ಇನ್ನು ಉಳಿದಂತ ಅರವತ್ನಾಲ್ಕು ಸಾವಿರ ಕೋಟಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಖರ್ಚು ಮಾಡ್ತೀವಿ. ನೀರಾವರಿ ಖರ್ಚು ಮಾಡ್ತೀವಿ, ಪಿ ಡಬ್ಲ್ಯೂ ಡಿ ಖರ್ಚು ಮಾಡ್ತೀವಿ, ವಿದ್ಯುತ್ ಇಲಾಖೆಗೆ ಖರ್ಚು ಮಾಡ್ತೀವಿ, ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಖರ್ಚು ಮಾಡ್ತೀವಿ, ಕುಡಿಯ ನೀರಿಗೆ ಖರ್ಚು ಮಾಡ್ತೀವಿ, ಆರೋಗ್ಯ ಕ್ಷೇತ್ರಕ್ಕೆ ಖರ್ಚು ಮಾಡ್ತೀವಿ, ಶಿಕ್ಷಣ ಕ್ಷೇತ್ರಕ್ಕೆ ಖರ್ಚು ಮಾಡ್ತೀವಿ. ಹೀಗೆ ಎಲ್ಲ ಇಲಾಖೆಗಳಿಗೂ ಕೂಡ ಹಣವನ್ನು ನಾವು ಖರ್ಚು ಮಾಡ್ತಾ ಇದ್ದೀವಿ. ಈಗ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಬಿಟ್ಟು ಇನ್ನು ಉಳಿದೇ ದುಡ್ಡೇ ಇಲ್ಲ ಅನ್ನೋದರ ಹಿಂಗೆ. ಈ ಬಿಜೆಪಿ ಇದಾರಲ್ಲ, ಬರೀ ಸುಳ್ಳು ಪ್ರಚಾರ ಮಾಡೋದು, ಈ ಜೆ ಡಿ ಎಸ್ನವರು ಸುಳ್ಳು ಪ್ರಚಾರ ಮಾಡೋದು. ಈಗ ನಾನು ಕೇಳ್ತೇನೆ, ಅವರು ರಾಜ್ಯಗಳಲ್ಲಿ ಎಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಎಲ್ಲಿ ಈ ಗ್ಯಾರಂಟಿ ಯೋಜನೆಗಳು ನಡೀತಾ ಇದ್ದಾವೆ ಹೇಳಿ ನೋಡೋಣ. ಬೇರೆ ರಾಜ್ಯಗಳಲ್ಲಿ ಗ್ಯಾರಂಟಿ ಯೋಜನೆಗಳು ನಡೀತಾ ಇದ್ದಾವ? ತೆಲಂಗಾಣ ಬಿಟ್ರೆ, ಹಿಮಾಚಲ ಬಿಟ್ರೆ, ಕರ್ನಾಟಕ ಬಿಟ್ರೆ ಬೇರೆ ಯಾವ ರಾಜ್ಯಗಳಲ್ಲೂ ಕೂಡ ಯಾಕೆ ಸುಳ್ಳು ಹೇಳ್ತೀರಿ? ಇವರು ಎಲ್ಲ ರಾಜ್ಯದ ಮುಖ್ಯಗಳನ್ನ ಮುಖ್ಯಮಂತ್ರಿಗಳನ್ನ ಎದುರಿಸೋದು. ಯಾಕಂದ್ರೆ ಇನ್ಕಮ್ ಟ್ಯಾಕ್ಸ್ ಅವ್ರ ಕೈನಲ್ಲಿದೆ, ಸಿ ಬಿ I ಅವ್ರ ಕೈನಲ್ಲಿದೆ, ಇ ಡಿ ಅವ್ರ ಕೈನಲ್ಲಿದೆ. ಅವುಗಳನ್ನು ಛೂ ಬಿಡೋದು. ಈಗ ನನ್ನ ಮೇಲೆ ಹಾಕಿದಾರಲ್ಲ ಕೇಸು, ನೂರು ನೂರು ಸುಳ್ಳು ಕೇಸು. ನಿಮ್ಗನ್ಸುತ್ತಾ ಸುಳ್ಳು ಕೇಸ್ ಅಂತ ಅನ್ಸಲ್ಲ ನಿಮ್ಗೆ? ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ, ನಿನ್ನೆ ಮೊನ್ನೆ ಮಂತ್ರಿ ಆಗಿಲ್ಲ. ನಾನು ಮಂತ್ರಿಯಾಗಿ ನಲವತ್ತು ವರ್ಷಗಳಾಗೋಯ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ಮೊದಲನೇ ಬಾರಿಗೆ ಮಂತ್ರಿಯಾದೆ. ಎರಡು ಸಾರಿ ಲೀಡರ್ ಆಫ್ the opposition ಆಗಿದ್ದೀನಿ, ಎರಡು ಸಾರಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ. ಯಾವುದೇ ಕಳಂಕ ಇಲ್ಲ ನನ್ನ ಮೇಲೆ. ಇವತ್ತು ಸುಳ್ಳು ಕೇಸನ್ನು ಹಾಕಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಹೆಂಡತಿ ಹದ್ನಾಲ್ಕು ಸೈಟ್ ತಗೊಂಡಿದ್ದಾರೆ. ಹದ್ನಾಲ್ಕು ಸೈಟ್. ಸಿದ್ದರಾಮಯ್ಯ ಹದ್ನಾಲ್ಕು ಸೈಟ್ಗೆ ರಾಜಕಾರಣ ಮಾಡ್ಬೇಕಾಗಿತ್ತ?
ಈಗೇನು ಜನ ಮೂರ್ಖರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನಾನು ಅದಕ್ಕೆ ಹೇಳಿದೆ, ಎಲ್ಲಿವರೆಗೆ ಈ ರಾಜ್ಯದ ಜನರ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಾನು ಜಗ್ಗಲೂ ಇಲ್ಲ, ನಾನು ಬಗ್ಗಲೂ ಇಲ್ಲ ಅಂತ ಹೇಳಿದೆ. ಸುಮ್ ಸುಮ್ಮನೆ ಸುಳ್ಳು ಆಪಾದನೆಗಳನ್ನು ಮಾಡೋದು, ಸುಳ್ಳು ಕೇಸ್ಗಳನ್ನು ಹಾಕೋದು, ಇಡಿ ಉಪಯೋಗಿಸೋದು, ಗವರ್ನರ್ ಉಪಯೋಗಿಸೋದು, ದುರುಪಯೋಗ ಮಾಡ್ಕೊಳ್ಳೋದು ಅವರ ಅಧಿಕಾರನ, ಇವೆಲ್ಲ ಇದನ್ನೆಲ್ಲ ಮಾಡಿ ಅನೇಕ ಜನಕ್ಕೆ ಹಿಂಗೆ ಮಾಡಿದ್ರು. ಸೊರೆನ್ಗೆ ಹಂಗೆ ಮಾಡಿದ್ರು, ಡೆಲ್ಲಿ ಮುಖ್ಯಮಂತ್ರಿ ಅಗರ್ವಾಲ್ಗೆ ಮಾಡಿದ್ರು, ಈಗ ನನ್ನ ಮೇಲೆ ಶುರು ಮಾಡಿದ್ರು. ಅನಗತ್ಯವಾಗಿ ಸುಳ್ಳು ಮಾಡ ಹಾಕೋದು ಕೇಸ್ಗಳನ್ನು. ಯಾಕೆಂತಂದ್ರೆ ನಾನು ಕೊಟ್ಟಿರ್ತಕ್ಕಂಥ ಯೋಜನೆಗಳಿದಾವಲ್ಲ, ಅವೆಲ್ಲ ಬಡವರಿಗೆ ಮಾಡಿರ್ತಕ್ಕಂಥ ಕಾರ್ಯ. ನಾನು ಹದಿಮೂರರಿಂದ ಹದಿನೆಂಟರವರೆಗೆ ಚೀಫ್ ಮಿನಿಸ್ಟರ್ ಆಗಿದ್ದೆ. ಅವತ್ತು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟು ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿ ಯಾವ ಸರ್ಕಾರ ಮಾಡಿದೆ ಹೇಳಿ ನೋಡೋಣ. ಬಿಜೆಪಿಯವರು ಎರಡು ಸಾರಿ ಅಧಿಕಾರಕ್ಕೆ ಬಂದರು ಕರ್ನಾಟಕದಲ್ಲಿ. ಒಮ್ಮೆ ಎರಡ್ ಸಾವಿರದ ಎಂಟರಲ್ಲಿ ಅಧಿಕಾರಕ್ಕೆ ಬಂದರು, ಒಮ್ಮೆ ಹತ್ತೊಂಬತ್ತರಲ್ಲಿ. ಎರಡು ಸಾರಿನೂ ಕೂಡ ಜನ ಅವ್ರಿಗೆ ಆಶೀರ್ವಾದ ಮಾಡಿ ಬಂದದಲ್ಲ. ಒಂದ್ಸಾರಿ ನೂರತ್ತು ಗೆದ್ದಿದ್ರು, ನೂರ ಹದಿಮೂರು ಗೆಲ್ಲೇ ಇಲ್ಲ. ಒಂದ್ಸಾರಿ ನೂರ ನಾಲ್ಕು ಗೆದ್ರು. ಯಾವಾಗ ಬಂದಿದ್ದಾರೆ ಹೇಳಿ ನೋಡೋಣ. ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ನೂರ ಇಪ್ಪತ್ತೆರಡು ಸ್ಥಾನಗಳನ್ನು ಗೆದ್ದವು. ನೂರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು. ಅವ್ರ ಜನರ ಆಶೀರ್ವಾದ ಇದೆಯಾ? ಜನರ ಮ್ಯಾಂಡೇಟ್ ಇದೆಯಾ? ಹಿಂಭಾಗಲಿಂದ ಬಂದಿರೋರು ಜನರ ಆಶೀರ್ವಾದ ತಗೊಂಡು ಅಧಿಕಾರಕ್ಕೆ ಬರಲೇ ಇಲ್ಲ. ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ರು. ಹದಿನೇಳು ಜನ ಎಂ ಎಲ್ ಎಗಳನ್ನ, ಮೂರು ಜನ J D S M L ಎಗಳು, ಹದಿನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎಗಳು ತಗೊಂಡು ಅಧಿಕಾರಕ್ಕೆ ಬಂದದ್ದು. ಒಬ್ಬೊಬ್ಬ ಎಂ ಎಲ್ ಎಗೆ ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ಕೊಟ್ಟು ಎಲ್ಲಿಂದ ಬಂತು?
ಭ್ರಷ್ಟಾಚಾರದ ಹಣ ಅಲ್ಲ. ಈ ಸಾರಿ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ ಐವತ್ತು ಸಾವಿರ ರೂಪಾಯಿಗಳನ್ನ ಒಬ್ಬೊಬ್ಬ, ಅಲ್ಲ ಸಾರಿ, ಐವತ್ತು ಕೋಟಿ ರೂಪಾಯಿಗಳನ್ನ ಒಬ್ಬೊಬ್ಬ ಎಂ ಎಲ್ ಎಗೆ ಆಫರ್ ಮಾಡೋದು. ಐವತ್ತು ಕೋಟಿ, ಐವತ್ತು ಜನ ಎಂ ಎಲ್ ಎಗಳಿಗೆ ಐವತ್ತು ಕೋಟಿ ಕೊಡ್ತೀವಿ ಅಂತಾರೆ. ಎಲ್ಲಿಂದ ಬಂತು? ಎಲ್ಲಿಂದ ಬರ್ತದೆ ಈ ದುಡ್ಡು? ಏನ್ ಯಡಿಯೂರಪ್ಪ ಪ್ರಿಂಟ್ ಮಾಡಿದ್ನ? ಬಸವರಾಜ ಬೊಮ್ಮಾಯಿ ಪ್ರಿಂಟ್ ಮಾಡಿದ್ರ? ಅಶೋಕ ಪ್ರಿಂಟ್ ಮಾಡಿದ್ನ? ವಿಜಯೇಂದ್ರ ಪ್ರಿಂಟ್ ಮಾಡಿದ್ನ? ಎಲ್ಲಿಂದ ಬರಬೇಕು ಈ ದುಡ್ಡು? ಲಂಚದ ಹಣ ಕೋಟಿಗಟ್ಟಲೆ ಮಾಡಿಬಿಟ್ಟಿದ್ದಾರೆ. ಅದನ್ನು ಉಪಯೋಗಿಸಿ ಒಬ್ಬೊಬ್ಬ ಎಂ ಎಲ್ ಎಗೆ ಐವತ್ತು ಕೋಟಿ. ನಮ್ಮ ಎಂ ಎಲ್ ಎಗಳು ಯಾರು ಕೂಡ ಒಪ್ಪಲಿಲ್ಲ, ಹೋಗ್ಬಿಟ್ರು ಈ ಸಾರಿ. ಅದಕ್ಕೆ ಶುರು ಮಾಡೋದು, ಹೆಂಗಾರು ಮಾಡಿ ಸಿದ್ದರಾಮಯ್ಯನಿಗೆ ಮಸಿ ಬಳದು ಅಧಿಕಾರ ತೆಗೆದುಹಾಕಿ ಏನಾರ ಮಾಡಬೇಕು. ಅದಕ್ಕೆ ಇವೆಲ್ಲ ಮಾಡ್ತಾ ಇದ್ದಾರೆ. ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಈ ಸಾರಿ ಜಾರಿ ಕೊಡ್ತೀವಿ ಅಂತ ಹೇಳಿದ್ರೆ ಐದು ಜಾರಿ ಕೊಟ್ಟಿಲ್ಲ. ಆ? ಕೊಟ್ಟಿದೀವ ಇಲ್ಲ? ಎಲ್ಲ ಮಹಿಳೆಯರು ಹೊರಟೋಗಿದ್ದಾರೆ ಫ್ರೀಯಾಗಿ. ಮುನ್ನೂರ ಇಪ್ಪತ್ತೈದು ಕೋಟಿ ಮಹಿಳೆಯರು ಇವತ್ತಿನವರೆಗೆ, ಮುನ್ನೂರ ಇಪ್ಪತ್ತೈದು ಕೋಟಿ ಮಹಿಳೆಯರು ಫ್ರೀಯಾಗಿ ಬಸ್ನಲ್ಲಿ. ಏನ್ರಮ್ಮ, ನೀವು ಯಾವತ್ತಾದ್ರೂ ಬಸ್ ಟಿಕೆಟ್ ದುಡ್ಡು ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತಗೊಂಡಿದ್ದೀರಾ? ಮುನ್ನೂರ ಇಪ್ಪತ್ತೈದು ಕೋಟಿ, ಇಪ್ಪತ್ತೈದು ಕೋಟಿ ಮಹಿಳೆಯರು ಫ್ರೀಯಾಗಿ ತಿರುಗಾಡಿದ್ದಾರೆ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬದ ಮನೆ ಯಜಮಾನಿಯರು ಎರಡು ಸಾವಿರ ರೂಪಾಯಿ ತಗತಾ ಇದ್ದಾರೆ. ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ನಿಮಗೆ ನಿನಗೂ ಬರ್ತಾ ಇದೆಯಾ? ಹಾ, ನಿನಗೂ ಬರ್ತಾ ಇದೆ. ನಿಮ್ಗೆ ಅನುಕೂಲ ಆಗಿದೆಯಾ ಇಲ್ಲ? ಹಾ, ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿದ್ರ?
ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರ್ಲಿಲ್ಲ. ಗೃಹ ಜ್ಯೋತಿ ಇನ್ನೂರು ಯೂನಿಟ್ ವರೆಗೆ ಫ್ರೀ, ಯಾರು ಬಿಲ್ ಕೊಡಂಗಿಲ್ಲ. ನೀನ್ ಕೊಡ್ತಾ ಇದೀಯಾ? ಕೊಡ್ತಾ ಇಲ್ಲ. ಇನ್ನೂರು ಯೂನಿಟ್ ವರೆಗೆ ಫ್ರೀ. ನೀನು ವಜ್ರೇಗೌಡ ಕೊಡ್ತಾ ಇದೀಯಾ? ನೀನು ಸ್ವಲ್ಪ ಜಾಸ್ತಿ ಇರ್ಬೇಕು. ಬಹಳ ಜನ ಕೊಡಲ್ಲ. ಒಂದು ಕೋಟಿ ಅರವತ್ತೊಂದು ಲಕ್ಷ ಕುಟುಂಬಗಳು, ಒಂದು ಕೋಟಿ ಅರವತ್ತೊಂದು ಲಕ್ಷ ಕುಟುಂಬಗಳು ಫ್ರೀ ಕರೆಂಟ್ ಉಪಯೋಗಿಸ್ತಾ ಇದ್ದಾರೆ. ಇದು ಅವ್ರಿಗೆಲ್ಲ ಉಳಿತಾಯ ಆಗಲ್ವಾ? ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಐದು ಕೆಜಿ ಅಕ್ಕಿ ಕೊಡ್ತೀವಿ ಅಂತ. ಅಕ್ಕಿ ಫ್ರೀಯಾಗಿ ಕೊಟ್ಟವರು ಐದು ಕೆಜಿನ ಯಾರು? ಯಾರೇ? ನಾನು. ಈ ಸಿದ್ದರಾಮಯ್ಯ. ಬಡವರು ಎರಡು ಹೊತ್ತು ಊಟ ಮಾಡಲೇಬೇಕು, ಯಾರು ಹಸಿದು ಮಲಗಬಾರದು, ಒಂದು ತುತ್ತು ಅನ್ನಕ್ಕೋಸ್ಕರ ಇನ್ನೊಬ್ಬರ ಹತ್ರ ಹೋಗಿ ಕೈ ಒಡ್ಡಬಾರದು ಅಂತೇಳಿ ಐದು ಕೆ ಜಿ ಅಕ್ಕಿಯನ್ನು ಫ್ರೀ ಕೊಡ್ತೀನಿ ಅಂತ ಹೇಳಿದ್ದೆ. ಅದನ್ನ ಕೊಟ್ಟೆ ಐದು ಕೆ ಜಿನ. ಇನ್ನೂ ಐದು ಕೆ ಜಿ ಕೊಡಬೇಕು ಅಂತ ಹೇಳಿದೆ, ಆದ್ರೆ ಅಕ್ಕಿ ಕೊಡ್ಲಿಲ್ಲ. ಅದ್ರ ಬದಲಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೆ. ಹೌದಲ್ಲ? ನೂರ ಎಪ್ಪತ್ತು ರೂಪಾಯಿ ಒಟ್ಟು. ಆ ಯುವ ನಿಧಿ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ಒಟ್ಟು ಒಂದು ಕುಟುಂಬಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಕೊಡ್ತಾ ಇದ್ದೀವಿ. ಒಂದು ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ. ಯಾವ ಸರ್ಕಾರ ಕೊಟ್ಟಿತ್ತು? ಅದಕ್ಕೆ ಹೊಟ್ಟೆ ಉರಿ ಅವರಿಗೆ, ಸಿದ್ದರಾಮಯ್ಯ ಎಲ್ಲ ಬಡವರು ಎಲ್ಲ ಕೊಟ್ಬಿಡ್ತಾ ಇದ್ದಾನೆ, ಹೆಂಗಾರ ತೆಗೆದಾಕ್ಬಿಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ. ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಸುಳ್ಳು ಹೇಳಲ್ಲ. ಇವತ್ತು ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆ ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ಪರಿಶಿಷ್ಟ ಜಾತಿ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ವರ್ಗದ ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ.
ಅದಕ್ಕೆ ಒಂದೇ ಏನಾರು ಒಂದು ಹೇಳೋದು ನಮ್ಮ ಮೇಲೆ, ಏನಾರು ಒಂದು ಹೇಳೋದು. ಯಾಕಂದ್ರೆ ಈ ಬಿಜೆಪಿಯವರಿಗೆ ಜನ ನೆಮ್ಮದಿಯಾಗಿರೋದು ಇಷ್ಟ ಇಲ್ಲ. ಸಮಾಜದಲ್ಲಿ ಅಶಾಂತಿ ಇರಬೇಕು, ಒಬ್ಬರನ್ನೊಬ್ಬರನ್ನ ಎತ್ಕಟ್ಟಬೇಕು, ಹಿಂದೂ ಮುಸಲ್ಮಾನರ ಮಧ್ಯೆ ಉಳಿ ಇಡಬೇಕು. ಇದು ಅವರು. ಹಿಂದೂಗಳಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಏನು ಕೊಡಬಾರದು, ಅವ್ರು ಹಾಗೇ ಇರಬೇಕು. ಇದು ಬಿಜೆಪಿಯವರು ಜೆ ಡಿ ಎಸ್ನವ್ರ ಕೆಲಸ. ಅದಕ್ಕೆ ನೀವು ಹೇಳಬೇಕು ಗಟ್ಟಿಯಾಗಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಗೆ ಅನುಕೂಲ ಆಗ್ತಾ ಇದೆ, ಸಿದ್ದರಾಮಯ್ಯನವರ ಸರ್ಕಾರ ಉಳಿಬೇಕು, ಸಿದ್ದರಾಮಯ್ಯ ಸರ್ಕಾರ ಮುಂದುವರಿಬೇಕು, ನಮ್ಗೆ ಸಹಾಯ ಮಾಡ್ತದೆ ಅಂತೇಳಿ ನೀವೇನೇ ಅವ್ರಿಗೆ ತಕ್ಕ ಉತ್ತರವನ್ನು ಕೊಟ್ಟಾಗ ಮಾತ್ರ ಅವರು ಸುಮ್ಮನಾಗಲಿಕ್ಕೆ ಸಾಧ್ಯ. ಮತ್ತೆ ಈ ಯೋಜನೆಗಳಿಗೆ ಯಾವ ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ, ಯಾವ ಧರ್ಮ ಇಲ್ಲ. ಬಿಜೆಪಿ ಅವರು ತಗೊಳ್ಳಲ್ವಾ? ಗ್ಯಾರಂಟಿ ಯೋಜನೆಗಳನ್ನು ಬಿ ಬಿಜೆಪಿ ಅವರು ತಗೊಳ್ಳಲ್ವಾ? ಬಿಜೆಪಿ ಅವರು ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇಲ್ವಾ? ಬಿಜೆಪಿಯವರು ಎರಡ್ ಸಾವಿರ ರೂಪಾಯಿ ತಗೋತಾ ಇಲ್ವಾ? ಬಿಜೆಪಿಯವರು ಕರೆಂಟು ಸಿಗ್ತಾ ಇಲ್ವಾ ಅವರಿಗೆ ಫ್ರೀಯಾಗಿ? ನೂರ ಎಪ್ಪತ್ತು ರೂಪಾಯಿ ತಗೋತಾ ಇಲ್ವಾ? ನಾವು ಯಾಕಂತಂದ್ರೆ ಬಡವರು ಕೂಡ ಮುಖ್ಯವಾಹಿನಿ ಬರಬೇಕು, ಹಳ್ಳಿಗಾಡಿನ ಜನರು ಕೂಡ ಮುಖ್ಯವಾಹಿನಿಗೆ ಬರಬೇಕು. ಹಳ್ಳಿಗಾಡಿನಲ್ಲಿ ಓದ್ತಂತ ಮಕ್ಕಳು, ಅಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಕೂಡ ಅವರಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು, ಅವರು ಬುದ್ಧಿವಂತರಾಗಬೇಕು, ಅವರು ಶ್ರೀಮಂತರ ಮಕ್ಕಳ ರೀತಿಯಲ್ಲಿ ಬೆಳಿಬೇಕು. ಅದಕ್ಕೋಸ್ಕರನೇ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಶೂ ಭಾಗ್ಯ ಕಾರ್ಯಕ್ರಮ ಜಾರಿಗೆ ತಗೊಂಡ್ಬಂದೆ. ಬರೀ ಶ್ರೀಮಂತರ ಮಕ್ಕಳು ಮಾತ್ರ ಶೂ ಹಾಕೊಂಡು ಹೋಗ್ಬಾರ್ದು ಶಾಲೆಗೆ, ಬಡವರ ಮಕ್ಕಳು ಕೂಡ ಶೂನ ಹಾಕೊಂಡೇ ಹೋಗ್ಬೇಕು, ಯೂನಿಫಾರ್ಮ್ ಹಾಕೊಂಡೇ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೆ.
ಬಿಜೆಪಿಯವರು ಯಾವಾಗ ಏನ್ ಮಾಡಿದ್ದಾರೆ? ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಇಪ್ಪತ್ತೊಂದು ಕಾರ್ಯಕ್ರಮ ಮಾಡಿದ್ರು, ಗರೀಬಿ ಹಠಾವೋ ಕಾರ್ಯಕ್ರಮ ಮಾಡಿದ್ರು. ಬಿಜೆಪಿಯವರು ಏನ್ ಮಾಡಿದ್ರು? ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು? ವಾಜಪೇಯಿ ಅವರು ಏನ್ ಮಾಡಿದ್ರು? ಹೇಳಿ ನೋಡೋಣ, ಒಂದು ಚರ್ಚೆ ಬರಲಿ, ನಾವು ಇಂಥದ್ದೆಲ್ಲ ಮಾಡಿದ್ದೀವಿ ಅಂತ ಹೇಳಿ ನೋಡೋಣ ಬನ್ನಿ. ಏನು ಮಾಡಲಿಲ್ಲ ಅವರು, ಬರೀ ಲೂಟಿ ಹೊಡ್ಕೊಂಡಿದ್ರು ಅಷ್ಟೇ. ಲೂಟಿ ಹೊಡೆಯದೆ ರಾಜಕಾರಣ ಅಂತ ತಿಳ್ಕೊಂಬಿಟ್ಟವ್ರೆ ಅವರು, ಜಾತಿ ಮಾಡೋದೇ ರಾಜಕಾರಣ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಅವರು. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೇನೆ, ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು, ನೂರಕ್ಕೆ ನೂರು ನಿಂತ್ಕೋಬೇಕು. ಈಗ ಎಚ್ ಸಿ ಮಹದೇವಪ್ಪ ಯಾವತ್ತಾರು ನಿಮಗೆ ಜನದ್ರೋಹ ಕೆಲಸ ಮಾಡ್ತಕ್ಕಂಥ ಯಾವತ್ತಾರು ಮಾಡಿದಾರ? ಯಾವತ್ತಾರು ಮಾಡಿದಾರ? ಅಥವಾ ನಿಮ್ಮ ಹತ್ರ ದುಡ್ಡು ಕೊಡ್ರಿ, ಎಲ್ಲ ಕೆಲಸಗಳು ಮಾಡ್ಕೊಡ್ತೀನಿ ಅಂತ ದುಡ್ಡು ಇಸ್ಕೊಂಡಿದಾರ? ಏನು ಮಾಡಿಲ್ಲ. ಜನಸೇವಕರಂತೆ ಕೆಲಸ ಮಾಡ್ತಾ ಇದ್ರೆ ನೀವು ಅವ್ರನ್ನ ಗುರುತಿಸ್ಬೇಕಾಗ್ತದೆ, ಅವ್ರಿಗೆ ಶಕ್ತಿ ತುಂಬಬೇಕಾಗ್ತದೆ. ಅದು ಮಾಡಿದಾಗ ಮಾತ್ರ ಒಳ್ಳೆ ರಾಜಕಾರಣಿಗಳು ಬರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲೋದ್ರೆ ಭಾರಿ ಕಷ್ಟ. ಸುಲಿಗೆ ಮಾಡ್ತಕ್ಕಂಥ ರಾಜಕಾರಣಿಗಳು, ಶೋಷಣೆ ಮಾಡ್ತಕ್ಕಂಥ ರಾಜಕಾರಣಿಗಳು, ಜನ ವಿರೋಧಿಯಾಗಿರ್ತಕ್ಕಂಥ ರಾಜಕಾರಣಿಗಳು ಅವರು ಬರೋದ್ರಿಂದ ಅಭಿವೃದ್ಧಿ ಆಗ್ತದ? ದಯಮಾಡಿ ನಾನು ಹೇಳ್ತೇನೆ, ಯಾವುದೇ ಕಾರಣಕ್ಕೆ ಜಾತಿ, ಮತ, ಧರ್ಮ ಅವೆಲ್ಲ ಬಿಟ್ಟು ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಬೆಂಬಲವಾಗಿ ನಿಲ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಯಾರು ನಿಮ್ಮ ಜೊತೆ ಇರ್ತಾರೆ, ಯಾರು ಸಮಾಜಮುಖಿಯಾಗಿ ಇರ್ತಾರೆ ಅಂಥವ್ರ ಜೊತೆಯಲ್ಲಿ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇ ನೀವು ಮಾಡ್ತಕ್ಕಂಥ ಕೆಲಸ. ನಿಮ್ಮ ಪ್ರತಿನಿಧಿಯಾಗಿ ನಾವು ನಿಮ್ಮ ಸೇವಕರಾಗಿ ಕೆಲಸ ಮಾಡ್ತಕ್ಕಂಥ ಮಾಡಬೇಕಾಗ್ತದೆ.
ದಯಮಾಡಿ ಅದನ್ನು ಮಾಡಿ ಅಂತೇಳಿ ಇವತ್ತು ಟಿ.ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐನೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ. ಅದಲ್ಲದೆ ಬೇರೆ ಬೇರೆ ಸವಲತ್ತುಗಳನ್ನೆಲ್ಲ ಇವತ್ತು ಕೃಷಿ ಸವಲತ್ತು ಸಾಮಗ್ರಿಗಳು, ಬೇರೆ ಬೇರೆ ಸಾಮಗ್ರಿಗಳು ಎಲ್ಲನೂ ಕೂಡ ಆ, ವಿತರಣೆ ಮಾಡಿದ್ದೀವಿ. ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತಾ ಇದ್ದೀವಿ. ಈ ಸರ್ಕಾರ ನಿಮ್ಮ ಪರವಾಗಿದೆ, ಬಡವರ ಪರವಾಗಿದೆ, ರೈತರ ಪರವಾಗಿದೆ, ದಲಿತರ ಪರವಾಗಿದೆ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಇವ್ರ ಪರವಾಗಿರ್ತಕ್ಕಂಥ ಸರ್ಕಾರ ಇದು. ನಿಮ್ಮ ಸರ್ಕಾರ. ಇದನ್ನು ಉಳಿಸ್ಕೊಳ್ತಕ್ಕಂಥದ್ದು, ಇದಕ್ಕೆ ಶಕ್ತಿ ತುಂಬತಕ್ಕಂಥದ್ದು ನಿಮ್ಮೆಲ್ಲರ ಕೆಲಸ ಅಂತೇಳಿ ನಿಮಗೆಲ್ಲ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.